ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನು ಅಷ್ಟಮಿಯ ಪ್ರಿಪರೇಷನ್ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ಗೊತ್ತಿದೆ ನಾವು ನಮ್ಮ ಮನೆಯಲ್ಲಿ ಅಷ್ಟಮಿಯನ್ನು ಸೆಲೆಬ್ರೇಟ್ ಮಾಡ್ತೇವೆ ಅಂತ ಹೇಳಿ. ಇದರ ವಿಡಿಯೋವನ್ನು ನೀವು ಲಾಸ್ಟ್ ಇಯರ್ ಕೂಡ ನೋಡಿರ್ತೀರ. ಹಾಗೆ ಈ ವರ್ಷ ಅದರ ಪ್ರಿಪರೇಷನ್ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ನಾವು ಸಂಜೆ ಅಂಗಡಿಗೆ ಹೋಗಿ ಹೂವು ತಗೊಂಡು ಬಂದಿದ್ದೇವೆ. ನಾನೇನು ಮಾಡ್ತೇನೆ ಅಂದರೆ ಬಿಡಿ ಹೂವನ್ನು ತಗೊಂಡು ಬರ್ತೇನೆ. ಬಿಡಿ ಹೂವನ್ನು ತಗೊಂಡು ಬಂದು ಇಲ್ಲಿ ನನಗೆ ಹೇಗೆ ಅನ್ನಿಸ್ತದೆ ಆ ರೀತಿ ಮಾಲೆಯನ್ನು ಮಾಡ್ತೇನೆ. ನಾನು ಹೇಗೆ ಹೂ ಕಟ್ಟಿದೆ, ಯಾವ ರೀತಿಯ ಮಾಲೆಯನ್ನು ಮಾಡಿದ್ದೇನೆ ಅಂತ ಹೇಳುವುದನ್ನು ನಾನು ನಿಮಗೆ ಈಗ ತೋರಿಸ್ತೇನೆ. ಈಗ ನಾನು ಹೂ ಕಟ್ಟಲಿಕ್ಕೆ ಹೋಗ್ತಾ ಇದ್ದೇನೆ. ಹೂ ಕಟ್ಟಿ ಆದಮೇಲೆ ಅದು ಹೇಗಾಗಿದೆ ಅಂತ ಹೇಳುವುದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹೊಸ ರೀತಿಯ ಮಾಲೆ ಮಾಡ್ತಾ ಇದ್ದೇನೆ ಈ ಸಲ ಕೃಷ್ಣಾಷ್ಟಮಿಗೆ. ಇದು ತನಕ ನಾನು ಹೀಗೆ ಪೋಣಿಸಿ ಮಾಡಲಿಲ್ಲ ಇದರಲ್ಲಿ ಸೂಜಿ ದಾರದಲ್ಲಿ. ನಾನು ರೆಗ್ಯುಲರ್ ಮಾಡ್ತಾ ಇದ್ದದ್ದು ಇದು. ಇದು ನಿಮಗೆಲ್ಲ ಗೊತ್ತೇ ಉಂಟು, ಲಾಸ್ಟ್ ಇಯರ್ ಸಹ ನಾನು ಮಾಡಿದ್ದೆ, ಅದನ್ನು ವಿಡಿಯೋದಲ್ಲಿ ಅಪ್ಲೋಡ್ ಸಹ ಮಾಡಿದ್ದೆ. ಸೊ ಇದೊಂದು ಮಾಲೆ. ಆಮೇಲೆ ಮಲ್ಲಿಗೆ, ಬಿಡಿ ಮಲ್ಲಿಗೆ ತಗೊಂಡು ಇಷ್ಟು ದೊಡ್ಡ ಮಾಲೆ ಮಾಡಿದ್ದೇನೆ. ಈಗ ಈ ಸಲ ನಾನು ಅಲ್ಲಿ ಹೂವಿನ ಅಂಗಡಿಗೆ ಹೋದಾಗ ಅವರಲ್ಲಿ ಈ ಥರದ ಮಾಲೆ ಮಾಡ್ತಾ ಇದ್ರು. ಹಾಗೆ ಒಂದು ನಾನು ಸಹ ಒಂದು ಇದೇ ಥರದ ಮಾಡುವ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೇನೆ. ಇದು ಗುಲಾಬಿ ಸ್ವಲ್ಪ ಕಷ್ಟ, ಅಂದರೆ ಇದರದ್ದು ತೊಟ್ಟು ಇರ್ತದಲ್ಲ, ಅದು ತೊಟ್ಟು ಉದುರುತ್ತದೆ. ಅದರಿಂದ ಸೂಜಿಗೆ ಪೋಣಿಸುವಾಗ ಜಾಗ್ರತೆಯಲ್ಲಿ ಪೋಣಿಸ್ಬೇಕು. ಅದೊಂದು ಬಿಟ್ಟರೆ ಇದು ಆರಾಮ್ಸೆ ಪೋಣಿಸ್ಬೋದು. ಆಯಿತು, ನಂದು ಹೂ ಕಟ್ಟಿ. ಇದು ನೋಡಿ, ಇದು ನಮ್ಮ ಕೃಷ್ಣನಿಗೆ ಮಾಡಿದ್ದು. ಅಂದರೆ ನಮ್ಮದು ಕೃಷ್ಣನ ಮೂರ್ತಿ ಸ್ವಲ್ಪ ತುಂಬ ಚಿಕ್ಕದು, ಅದಕ್ಕೋಸ್ಕರ ಚಿಕ್ಕ ಮಾಲೆ ಮಾಡಿದ್ದೇನೆ ನೋಡಿ. ಇನ್ನೊಂದು ಸ್ವಲ್ಪ ದೊಡ್ಡ ಮಾಲೆ. ಇದು ನಾಡ್ದು ಮಂಗಳವಾರ ಪೂಜೆಗೆ ಹೋಗ್ಲಿಕ್ಕುಂಟು ಸುನೀತಕ್ಕನವರ ಮನೆಗೆ. ಅವರ ಮನೆಯಲ್ಲಿ ಸತ್ಯನಾರಾಯಣ ಕಥೆ ಉಂಟು. ಹಾಗೆ ಅಲ್ಲಿಗೆ ಹೋಗುವಾಗ ತಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ದೊಡ್ಡ ಮಾಲೆ ಮಾಡಿದ್ದೇನೆ. ಇನ್ನು ಮುಗೀತು, ನಂದು ಹೂ ಕಟ್ಟಿ ಮುಗೀತು. ಈಗ ಇನ್ನು ಅಷ್ಟಮಿಗೆ ಲಾಡು ಮಾಡಲಿಕ್ಕುಂಟು. ಶಿವಾಂಶ್ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಅವನಿಗೆ ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್. ಅದೇ ಈಗ ಅಂದರೆ ಕನ್ನಡ ಕ್ಲಾಸಿದ್ದು ಹೋಮ್ವರ್ಕ್ ಪೆಂಡಿಂಗ್ ಉಂಟು ಈ ತಿಂಗಳಿದ್ದು. ಈಗ ಕೂತ್ಕೊಂಡು ಮಾಡ್ತಾ ಇದ್ದಾನೆ. ಏನು ಬರೀತಿದ್ದಿ ಶಿವಾಂಶ್?
ಅ, ಆ, ಇ, ಈ.
ಈಗೆಲ್ಲ ಬರ್ತದಲ್ಲ ನಿಂಗೆ ಲೆಟರ್ಸ್ ಆಯಿಂದ ಳ ತನಕ? ಗುಡ್ ಬಾಯ್ ಅಲ್ಲ ನೀನು? ಉಳ್ದದೆಲ್ಲ ಮರ್ತೋಗಿದೆ ಹೇಗೆ? ಹಿಂದಿ ಅದೆಲ್ಲ ರಜೆಯಲ್ಲಿ?
ಇಲ್ಲ.
ಇಲ್ವಾ? ಈ ಒಂದು ಪ್ರಾಜೆಕ್ಟ್ ಎಲ್ಲ ರೆಡಿ ಆಯ್ತಾ? ಅವ್ನು ತೋರಿಸ್ತಾನಂತೆ ನಿಮಗೆ. ಹಾಂ, ತೋರಿಸು.
Burj Khalifa.
Burj Khalifa ಯಾರು ಮಾಡಿದ್ದು ಬುರ್ಜ್ ಖಲೀಫಾ? ಅಮ್ಮ ಮಾಡಿದ್ದು.
ಇದು ಹಿಂದಿ.
ಹಿಂದಿ. ತೋರಿಸು.
ನನ್ನ ಫೋಟೋ.
ಹ್ಞೂ ಹ್ಞೂ ನೋಡಿ.
Favourite food, favourite colour, ಅಮ್ಮನಿಂದ ಹೆಸರು, ಅಪ್ಪನ ಹೆಸರು, ಹಾಬಿ, ಮತ್ತೆ ನನ್ನ ಹೆಸರು.
ಅದೆಲ್ಲ ಬರೀಲಿಕ್ಕೆ. ಇನ್ನೊಂದು ತೋರಿಸ್ ನೆಕ್ಸ್ಟ್.
ಇದು ಅರಬಿಕ್.
ಹಾಗೆ ಅರೇಬಿಕ್ಕಲ್ಲಿ ಎಂತ ಕೊಟ್ಟದ್ದು? ಹೆಲ್ದಿ ಫುಡ್ ಮತ್ತು ಹಾರ್ಮ್ಫುಲ್ ಫುಡ್ ಅಂತ. ಹನಿಗೆ ಅಂತ ಹೇಳ್ತಾರೆ.
ನನಗೆ ಶುಗರಿಗೆ ಗೊತ್ತು.
ಎಂತ?
ಸಕ್ಕರೆ.
ಸಕ್ಕರೆ. ಅದು ಕೊಂಕಣಿಯಲ್ಲಿ ಸಹ ಅದೇ ಹೇಳುದಲ್ಲ, ಸಕ್ಕರೆ ಅಂತ. ಹೂವನ್ನು ಕಟ್ಟಿ ಆಯ್ತು. ಈಗ ಪ್ರಸಾದ ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದು ಮತ್ತು ಅಕ್ಕಿದ್ದು ಆ ಥರ ಎಲ್ಲ ತಿಂದು ಆಮೇಲೆ ಪ್ರಸಾದ ಮಾಡೋದು ಅಷ್ಟು ನನಗೆ ಕಂಫರ್ಟೇಬಲ್ ಅಂತ ಅನಿಸೋದಿಲ್ಲ. ಅದಕ್ಕೋಸ್ಕರ ನಾನೀಗ ಮತ್ತೊಮ್ಮೆ ಪುನಃ ತಲೆ ಸ್ನಾನ ಮಾಡ್ತೇನೆ. ತಲೆ ಸ್ನಾನ ಮಾಡಿ ಬಂದು ಆಮೇಲೆ ಅಷ್ಟಮಿಯ ಲಾಡಿನ ಪ್ರಿಪ್ರೇಷನ್ ಮಾಡ್ತೇನೆ. ಈ ಸಲ ನಾನು ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಜಾಸ್ತಿಯೇ ಲಾಡು ಮಾಡ್ತಾ ಇದ್ದೇನೆ. ನೋಡುವ ಹೇಗಾಗ್ತದೆ ಅಂತ ಹೇಳಿ. ಅಂದರೆ ಡಬಲ್ ಕ್ವಾಂಟಿಟಿಯಲ್ಲಿ ಮಾಡುವ ಅಂತ ಹೇಳಿದ್ದೇನೆ. ಇವರ ಆಫೀಸಿಗೆ ಸ್ವಲ್ಪ ಕೊಡ್ತೇನೆ ನಾನು, ಇವರ ಆಫೀಸಲ್ಲಿ ಎಲ್ಲರಿಗೆ ಹಂಚ್ತೇನೆ. ಅದರ ನಂತರ ನನ್ನ ಫ್ರೆಂಡ್ಸ್ ಅವರಿಗೆಲ್ಲ ಹಂಚ್ತೇನೆ. ಹಾಗೆ ಜಾಸ್ತಿಯಾಗಿ ಮಾಡ್ತಾ ಇದ್ದೇನೆ ಸ್ವಲ್ಪ. ಎರಡು ಸಲ ಮಾಡುವ, ಎರಡು ಬ್ಯಾಚಲ್ಲಿ ಮಾಡುವ ಅಂತ ಹೇಳಿ ಎಣಿಸ್ಕೊಳ್ತಾ ಇದ್ದೇನೆ. ಇದನ್ನು ನಾನು ಹೇಗಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಆ್ಯಕ್ಚುಲಿ ಲಾಸ್ಟ್ ಇಯರ್ ನಾನು ಚೌತಿ ಟೈಮಲ್ಲಿ ಸೇಮ್ ಇದು ಅಷ್ಟಮಿಗೆ ಚೌತಿಗೆ ನಾವು ಒಂದೇ ಥರ ಲಾಡು ಮಾಡೋದು, ಇದೇ ಮಾಡೋದು. ಸೊ ಚೌತಿ ಟೈಮಲ್ಲಿ ಲಾಡು ಮಾಡ್ತಾ ಇರಬೇಕಾದ್ರೆ ಕೈ ಮೇಲೆ ತಾಗಿಸ್ಕೊಂಡಿದ್ದೆ. ಅದರದ್ದು ಅಚ್ಚೆ ನೋಡಿ ಇನ್ನೂ ಸಹ ಹೋಗಲಿಲ್ಲ, ಹೀಗೇನೆ ಉಂಟು. ಆ ಸಲ ತುಂಬಾ ತಾಗಿತ್ತು ಚೌತಿ ಟೈಮಲ್ಲಿ ಮಾಡುವಾಗ. ಅಷ್ಟಮಿಯಲ್ಲಿ ನಾನು ಅಷ್ಟಮಿ ಟೈಮಿಗೆ ನಾನು ಮಾಡಿದ್ದೆ, ನಾರ್ಮಲ್ ಇದು ಇದಾಗಿತ್ತು. ಈಗ ಚೌತಿ ಟೈಮಲ್ಲಿ ಈ ಥರ ಮಾಡ್ಕೊಂಡಿದ್ದೆ. ಸೊ ಒಂದು ವರ್ಷ ಆಯಿತು ನನ್ನ ಗಾಯಕ್ಕೆ, ಕಲೆ ನೋಡಿ ಹೋಗಲಿಲ್ಲ. ಕೆಲವರೆಲ್ಲ ಹೇಳಿದರು ಏನೆಲ್ಲ ತಿಕ್ಕು ಅಂತ ಹೇಳಿ. ಎಲ್ಲ ಟ್ರೈ ಮಾಡಿದೆ, ಬಟ್ ಸ್ವಲ್ಪ ಡಾರ್ಕ್ ಇತ್ತು. ಈಗ ಸ್ವಲ್ಪ ಲೈಟ್ ಆಗಿದೆ ಗಾಯ, ಆದರೆ ಗಾಯ ಹಾಗೇನೇ ಉಂಟು. ಸೊ ಪರವಾಗಿಲ್ಲ, ಕೈಗೆಲ್ಲ ತಾಗೋದು ಇದ್ದದ್ದೇ. ಸೊ ಈ ಸಲ ಲಾಸ್ಟ್ ಟೈಮ್ ಇದು ನೆನಪಲ್ಲಿ ಇಟ್ಕೊಂಡು ಈ ಸಲ ಜಾಗ್ರತೆಯಲ್ಲಿ ಮಾಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೆ. ಯಾರಿಗಾದರೂ ಬೇಕಂತ ಇದ್ದವರು ಲಾಡಿನ ವಿಡಿಯೋವನ್ನು ನೋಡಿ. ಆ್ಯಕ್ಚುಲಿ ಎಕ್ಸಾಕ್ಟ್ ಯಾವ ಯಾವ ಪ್ರಪೋರ್ಷನಲ್ಲಿ ನಾನು ಹಾಕಿದ್ದೇನೆ ಅದೇ ಥರ ಮಾಡಿದ್ದೇನೆ. ಆ ಲಾಡು ತುಂಬ ಚೆನ್ನಾಗಿ ಕೂಡ ಬಂದಿತ್ತು, ಲಾಸ್ಟ್ ಟೈಮ್ ಪರ್ಫೆಕ್ಟಾಗಿಯೇ ಬಂದಿತ್ತು. ಮೇಯ್ನ್ ಏನಂತ ಹೇಳಿದರೆ ನಾವು ಟೇಸ್ಟ್ ಮಾಡುವಾಗೆ ಇಲ್ಲ, ಇದನ್ನು ತಲೆ ಸ್ನಾನ ಮಾಡಿ ಶುದ್ಧವಾಗಿ ಮಾಡಿ ಅದರ ನಂತರ ದೇವರಿಗೆ ನಾವು ಯಾವಾಗ ಅರ್ಪಣೆ ಮಾಡ್ತೇವೆ ನೋಡಿ, ಅದರದ್ದು ಒಂದು ತುಳಸಿಯ ಇದು ಹಾಕಿ ನಿರ್ಮಲ ಹಾಕ್ತಾರೆ ಅದಕ್ಕೆ. ದೇವರು ಸ್ವೀಕಾರ ಮಾಡಿದ ನಂತರ ಅದಕ್ಕೆ ಟೇಸ್ಟ್ ಬರುವಂಥದ್ದು. ಸರಿ, ನಾನು ನಿಮಗೇನು ಆಮೇಲೆ ಸಿಗ್ತೇನೆ. ತಲೆ ಸ್ನಾನ ಮಾಡಿ ಆಯಿತು. ಈಗ ಇದರದ್ದು ಐಟಮ್ಸ್ ಎಲ್ಲ ತೆಗಿತಾ ಇದ್ದೇನೆ ನಾನು. ಇದು ನೋಡಿ, ಕಡಲೆಕಾಳು ತಗೊಂಡಿದ್ದೇನೆ, ಮತ್ತು ಚನಾ ದಾಲ್, ಕೊಬ್ಬರಿ, ಎಳ್ಳು, ಇಷ್ಟು ಐಟಮ್ ಹಾಕಬೇಕು. ಇನ್ನು ಬೆಲ್ಲ ಮತ್ತು ಇದು ಪಫಡ್ ರೈಸ್, ಇದಕ್ಕೆ ಹೇಳ್ತಾರೆ ನೋಡಿ ಪಫಡ್ ರೈಸ್ ಅಂತ. ಇದು ಇಷ್ಟನ್ನೀಗ ಇದರಲ್ಲಿ ಹುರ್ಕೊಳ್ಬೇಕು. ಹುರ್ಕೊಂಡು ಅದರ ಮೇಲೆ ಇದನ್ನು ಸಣ್ಣ ಸಣ್ಣದು ಕಟ್ ಮಾಡಿ ಇದೆಲ್ಲವನ್ನು ಹುರ್ಕೊಳ್ಬೇಕು. ಇದೆಲ್ಲ ಐಟಮನ್ನು ಹುರ್ಕೊಳ್ಬೇಕು. ಅದರ ನಂತರ ಮತ್ತೆ ಇದನ್ನು ಹುಡಿ ಮಾಡಿ ಆಮೇಲೆ ಪಾಕ ಮಾಡಿ ಇದನ್ನು ಮಿಕ್ಸ್ ಮಾಡಿ ಲಾಡು ಮಾಡೋದು. ಪ್ರಾಸೆಸನ್ನು ನಾನು ಮತ್ತೆ ತೋರಿಸ್ತೇನೆ, ಇವ್ರು ಬಂದಾದಮೇಲೆ ಮಾಡೋದು ಪಾಕ ಎಲ್ಲ. ಸೊ ಈಗ ನಾನು ಇದಿಷ್ಟನ್ನು ಹುರಿದು ಇಟ್ಕೊಳ್ತಾ ಇದ್ದೇನೆ. ಅಳತೆ ಮಾಡಿ ಹುರಿಬೇಕು, ಅದು ಎಷ್ಟು ಬೇಕಂತ ಹೇಳಿ. ಸೊ ಓಕೆ, ನಾನು ಈಗ ವೀಡಿಯೋ ಮಾಡೋದಿಲ್ಲ, ನಾನು ಉಳ್ಳದ್ದು ಲಾಸ್ಟಿಗೆ ಪಾಕ ಮಾಡುವಾಗ ನಿಮಗೆ ತೋರಿಸ್ತೇನೆ ನಾನು ಹೇಗೆ ಮಾಡಿದೆ ಅಂತ ಹೇಳೋದನ್ನು.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಆಯಿತಾ?
ಈಗ ಬೆಲ್ಲದ ಪಾಕ ಆಗಿದೆ ನೋಡುವ, ಆಲ್ಮೋಸ್ಟ್ ಆಗಿದೆ ಅಂದ್ಕೊಳ್ತೇನೆ ನಾನು.
ಅದೇ ಗೊತ್ತಾಗ್ತದೆ.
ಅದು ನೋಡಿ, ಹೀಗೆ ಮಾಡುವಾಗ ಅದು ಒಂದು ಇದು ಬರಬೇಕು, ಇದು ಬರಲಿಲ್ಲ ಇನ್ನೂ ಸಹ.
ಒಂದು ಎಳೆ ಇನ್ನು ಸ್ವಲ್ಪ ಆಗಬೇಕಂತಲ್ಲ,
ಇನ್ನು ಸ್ವಲ್ಪ ಆಗಬೇಕು. ಅದು ಕರೆಕ್ಟಾಗಿ ಹೀಗೆ ಎಳೆ ಥರ ಬರಬೇಕು, ಹಾಂ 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 ಈಗ ಸ್ವಲ್ಪ ಓಕೆ,
ಒಂದು ತಂತಿ ಬರಬೇಕಲ್ಲ. ಇನ್ನೊಂದೆರಡು ನಿಮಿಷ ಬೇಕು ಸಾಕು ಅಂತ.
ಒಂದು ನಿಮಿಷದಲ್ಲಿ ಆಗ್ತದೆ.
ಬಬಲ್ಸ್ ಬಂದರೆ ಆಯ್ತಂತ.
ಹಾಂ, ಇದರದ್ದು ಆ್ಯಕ್ಚುಲಿ ಎಂತ ಗೊತ್ತಾ, ಇದು ತುಂಬ ಏನು ಇದು ಇಲ್ಲ ಪಾಕ ತೆಗಿಲಿಕ್ಕೆ. ಒಂದು ಸಲ ಅದರದ್ದು ಹೇಗೆ ಅಂತ ಕರೆಕ್ಟ್ ಗೊತ್ತಾದರೆ, ಅಳತೆ, ಹಾಂ ಅದೇ ಗೊತ್ತಾದರೆ ಮತ್ತೆ ಕರೆಕ್ಟ್ ಆಗ್ತದೆ ಅದು.
ಅಳತೆ.
ಅದು ಗೊತ್ತಾಗೋ ತನಕ ಸ್ವಲ್ಪ ಮೇಲೆ ಕೆಳಗಡೆ ಆಗ್ತದೆ.
ಹ್ಞೂ
ಮತ್ತು ದೇವರಿಗಂತ ಮಾಡುವಾಗ ಎಲ್ಲ ಒಳ್ಳೇದಾಗ್ತದೆ, ದೇವರ ಹೆಸರು ಹೇಳ್ಕೊಂಡು ಮಾಡಬೇಕಷ್ಟೆ.
ಹ್ಞೂ ಅದರಲ್ಲೆಂತ ಮಾಡ್ತಿದ್ದೆ ನಾನು?
ಈ ಲಾಡು ಮತ್ತು ಚುರುಮುಂಡೆ ಮಾಡ್ತಾ ಇದ್ದೇನೆ. ಚುರುಮುಂಡೆಗೆ ಅಂತ ಹೇಳ್ತಾರೆ, ಗೋಧಿ ಹಿಟ್ಟಿನ ಲಾಡು.
ಗೋಧಿ ಹಿಟ್ಟಿನ ಲಾಡು.
ಸ್ವಲ್ಪ ಇದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಿದ್ದೇನೆ.
ಹ್ಞೂ ಹ್ಞೂ
ಇದು ಎರಡು ಸ್ವಲ್ಪ
ಹಾಗೆ.
ಬೆಲ್ಲದ ಪಾಕ ಓಕೆ. ಇದು ಕಟ್ ಮಾಡೋದುಂಟಲ್ಲ, ಕೊಬ್ಬರಿ ಮತ್ತು ಇದೆಲ್ಲ ತುಂಬ ಕೆಲಸ ತುಂಬ ಜಾಸ್ತಿ ಲಾಡಿಗೆ.
ಹ್ಞೂ ಕೆಲಸ. ಹ್ಞೂ
ಆದರೆ ಮಾಡಿದ ಮೇಲೆ ಒಂದು ಖುಷಿ ಆಗ್ತದೆ ನೋಡಿ, ಇಷ್ಟು ಮಾಡಿದ್ವ ನಾವು ಅಂತ.
ವಿಶೇಷ ಲಾಡು. ಹ್ಞೂ ಎಲ್ಲ ಕೃಷ್ಣನ ದಯೆ.
ಹಾಂ,
ಹ್ಞೂ ಬಂತು, ಆಯಿತು.
ಇದೆಲ್ಲ ನಾನು ಮಿಕ್ಸಿಯಲ್ಲಿ ಇದು ಮಾಡಿ ಇಟ್ಟಿದ್ದೇನೆ, ಪೌಡರ್ ಮಾಡಿ.
ಪೌಡ್ರ್ ಮಾಡಿ ಹಾಕಿದ.
ಪೌಡರ್ ಅಂದರೆ ತುಂಬ ಏನು ಪೌಡ್ರ್ ಮಾಡಲಿಲ್ಲ.
ಅದೀಗ ಒಂದೇ ಸತಿ ಮಾಡೋದ ಬ್ಯಾಚಲ್ಲಿ?
ಈಗ ಒಂದು ದಿವಸ ಮಾಡಿ ಕುತ್ಕೊಳ್ಳೋದು. ಈಗ ಇದು ತುಪ್ಪ ತಕೊಂಡು ಬಾ. ಅಲ್ಲಿ ತುಪ್ಪ ಬಿಸಿಗೆ ಇಟ್ಟಿದ್ದೇನೆ ನಾನು. ಹಾಕಿ ಲಡ್ಡು ಕಟ್ಟುದೆ. ನೋಡಿ, ಹಾಕ್ತೇನೆ ಎಲ್ಲ. ಕರೆಕ್ಟ್ ಆಗ್ತದೆ ನನ್ನ ಪ್ರಕಾರ. ಮಿಕ್ಸ್ ಮಾಡಬೇಕು.
ಗೇರು ಬೀಜ ಎಲ್ಲ ಹಾಕ್ಲಿಕ್ಕೆ ಉಂಟಾ?
ಹಾಂ, ಗೇರು ಬೀಜ ಇಲ್ಲ. ಹಾಕೋದಿದ್ರೆ ಹಾಕ್ಬೋದೇನು, ನಾನು ಹಾಕೋದಿಲ್ಲ.
ಕಟ್ಟಲಿಕ್ಕೆ ಕಷ್ಟ ಆಗ್ತದಂತ ಗೇರು ಬೀಜ ಹಾಕಿದ್ರೆ.
ಹಾಗೇನಿಲ್ಲ. ಆಯಿತು.
ಆಯ್ತಾ?
ಹಾಂ, ಇನ್ನು ಕಟ್ಟು, ರಪ್ಪ ರಪ್ಪ ಕಟ್ಟಬೇಕು.
ಹ್ಞೂ, ಕಟ್ಟಿ.
ಇದು ಒಂದು ಸ್ವಲ್ಪ ಇದು ಹಾಕಬೇಕಲ್ಲ.
ಮಿಕ್ಸ್ ಅರಳು, ಅರಳಿನ ಹುಡಿ.
ತುಪ್ಪವನ್ನು ಹೀಗೆ ಕೈಗೆ ಹಾಕ್ಕೊಳ್ಬೇಕು. ತುಪ್ಪ ಮುಟ್ಟಬೇಕು. ಆಮೇಲೆ ಉಂಡೆ ಮಾಡಲಿಕ್ಕೆ ಸ್ಟಾರ್ಟ್.
ಅದು ಹೇಗೆ ಗಟ್ಟಿಯಾಗೋ ತನಕ ಮಾಡ್ತಾ ಇರೋದು?
ಹ್ಞೂ, ಅದು ರೌಂಡ್ ಶೇಪಿಗೆ ಮಾಡಬೇಕು. ಈ ಥರ ಬೇಗ ಬೇಗ ಕಟ್ಟಬೇಕು, ಇಲ್ಲಾಂದರೆ ಹಾಂ, ನೋಡಿ.
ಗಟ್ಟಿ ಆಗ್ತದೆ. ಹ್ಞೂ, ಚೆಂದಾಗಿದೆ.
ಚೆನ್ನಾಗಿದೆ.
ಹ್ಞೂ.
ಇದಾಮೇಲೆ ಇಟ್ಟರೆ ಅಲ್ಲಿಗೆ ಗಟ್ಟಿ ಆಗ್ತದೆ.
ಗಟ್ಟಿ ಆಗ್ತದಲ್ಲ.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ.
ಹರೇ
2, 54, 56, 58, 60, 62, 64, 66, 68, 70.
ಬರಲ್ಲ ಲೆಕ್ಕ.
22 ದರ್ತ 24, 26, 78, 80, 82, 84, 86, 88, 90, 92, 94, 96, 98, 100, 102, 104, 105. 105 ದೊಡ್ಡ ಉಂಟು, 106, 100 ಚಿಕ್ಕದೊಂದು 107.
ನಂಗೆ.
ಇನ್ನೊಂದಾಗಿದ್ರೆ 108 ಆಗ್ತಿತ್ತು.
ಅಲ್ವಾ?
ಕಿತ್ಲು ಉಂಟು.
ಈಗ ಗೋಧಿ ಲಾಡ.
ಗೋಧಿ.
ಹರೇ ಕೃಷ್ಣ. ಕೃಷ್ಣ ಕೃಪಾನಿಧೆ.
ಫ್ಲಾಶ್ ಬಂದಿತ್ತು, ಕಟ್ತಾ ಕಟ್ತಾ ಉಂಟಲ್ಲ.
ಕಲಿಮಲ ಭಂಜನ ಶ್ರೀಕೃಷ್ಣ. ಎಂತ ಕಟ್ತಾ ಕಟ್ತಾ?
ಇದು ಕಟ್ತಾ ಕಟ್ತಾ ಉಂಟಲ್ಲ, ಗಟ್ಟಿ ಮಾಡ್ತಾ ಮಾಡ್ತಾ ಸ್ವಲ್ಪ ಎಣ್ಣೆದು ಪಸೆ ಪಸೆ ಥರ ಬಿಡ್ತದೆ ನೋಡಿ. ಆಮೇಲೆ ರೌಂಡ್ ಆಗ್ತದೆ ಲಾಡು. ಹೀಗೆ ಮಾಡಿ ನಿಲ್ಲಿಸಿದ್ರೆ ಅದು ಕರೆಕ್ಟಾಗಿ ರೌಂಡಾಗೇ ಇರ್ತದೆ, ಒಡೆಯುವುದಿಲ್ಲ. ಆಗ ಇದು ಮತ್ತೆ ಕರೆಕ್ಟ್ ಆಗಿದೆ ಅಂತ ಅರ್ಥ ಇದು.
ಅಟ್ಟಕ ಟಕ ಟಕ.
Ashtami preparation video ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್, ರಾಮ್ ರಾಮ್.